ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಂಥ ಒಂದು ಟಿಪ್ಪನ್ನು ಹೇಳ್ಕೊಡ್ತಾ ಇದ್ದೀನಿ. ಖಂಡಿತ ನಿಮಗೆ ಯೂಸ್ ಆಗುತ್ತೆ. ಏನಂತಂದರೆ, ಸ್ಕೂಲ್ಗೆ ಹೋಗೋ ಮಕ್ಕಳಾಗ್ಬೋದು, ಚಿಕ್ಕ ಮಕ್ಳಿಗೆ ಏನಾಗುತ್ತೆ, ತಲೆಯಲ್ಲಿ ಏನಾಗೋದು ಸಹಜ. ಸೊ ಅಂತ ಆ ಥರ ಇದ್ದಾಗ ಪೇರೆಂಟ್ಸ್ ತುಂಬ ತಲೆ ಕೆಡಿಸ್ಕೊಂಡು ಏನೇನೋ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿರ್ತೀರ, ಆದರೆ ರಿಸಲ್ಟ್ ಸಿಕ್ಕಿರಲ್ಲ. ಖಂಡಿತ ಈ ಟಿಪ್ಸ್ನ ಫಾಲೋ ಮಾಡಿ, ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಏನಂದರೆ, ಮೊದಲನೇದಾಗಿ ಒಂದು ಅರ್ಧ ಹೋಳು ತೆಂಗಿನಕಾಯಿನ ತೊಗೊಳ್ಳಿ. ಅದನ್ನು ತುರಿದು ಅದಕ್ಕೆ ಕ್ಲೀನಾಗಿ ಹಿಂಡಿ ರಸನ ಸಪ್ರೇಟ್ ಮಾಡ್ಕೊಳ್ಳಿ. ಆ ರಸನ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಬಿಸಿ ಮಾಡ್ಕೊಳ್ಳಿ. ಅದನ್ನು ಕುದಿಸೋಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಬಿಸಿ ಮಾಡ್ಕೊಂಡ್ರೆ ಆಯಿತು. ಬಿಸಿ ಇರುವಾಗಲೇ ಮಕ್ಕಳು ಕೂದಲಿಗೆ ಕ್ಲೀನಾಗಿ ಬಗೆ ಮಾಡಿ ಹಚ್ಚಿ. ಅದನ್ನು ನೀವು ಸೋಸ್ಕೊಂಡು ಹಚ್ಚಿದ್ರೆ ಇನ್ನೂ ಬೆಟರು. ಅದನ್ನು ಕ್ಲೀನಾಗಿ ಬಗೆ ಮಾಡಿ ಹಚ್ಚಿ ಒಂದು ಅರ್ಧ ಗಂಟೆಯಿಂದ ಒನ್ ಅವರ್ ಬಿಡಿ. ಒನ್ ಅವರ್ ಬಿಟ್ಟು ನಂತರ ನೀವು ಹೇರ್ ವಾಶ್ ಮಾಡಿದ್ರೆ ಆಯಿತು. ಇದರಿಂದ ಏನಾಗುತ್ತೆ, ಮಕ್ಕಳಿಗೆ ಎಷ್ಟೇ ಒಂದು ಹೇನ್ಗಳಿದ್ರು ಕೂಡ ಕಡಿಮೆ ಆಗುತ್ತೆ. ಆ, ಏನಂದ್ರೆ ನಾವು ಕಾಯಿ ರಸ ಹಚ್ಚಿರ್ತೀವಲ್ಲ, ಅದನ್ನೆಲ್ಲ ಏನ್ಗಳು ಕುಡಿದು, ಚಿಕ್ಕ ಚಿಕ್ಕ ಹೇನ್ಗಳಿರುತ್ತಲ್ಲ ಅದೆಲ್ಲ ಕುಡಿದು ಏನ್ಗಳು ಸಾಯ್ತವೆ. ಸೊ ಖಂಡಿತ ಒಂದು ಈ ಟಿಪ್ಸ್ನ ಫಾಲೋ ಮಾಡಿ. ಸೊ ಫಾಲೋ ಮಾಡಿದ ನಂತರ ಹೇಗೆ ಬಂತು ರಿಸಲ್ಟ್ ಅನ್ನೋದನ್ನ ನನಗೆ ಕಾಮೆಂಟ್ನಲ್ಲಿ ಶೇರ್ ಮಾಡ್ಕೊಳ್ಳಿ. So thank you.